ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ಇವತ್ತು FIR ಆಗಿ ಹಲ್ಲೆ ನಡೆದು 2-3 ದಿನ ಆದ್ರೂ ಸಹ ಅಪರಾಧಿಗಳನ್ನ ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ವಿಫಲ ಆಗಿದೆ. ಆ ವಿಫಲತೆ ಏನು ಒಳ ಒಪ್ಪಂದದ ಸಂಧಾನವೋ ಅಥವಾ ಆರೋಪಿಗೆ ಪೊಲೀಸರಿಂದ ರಕ್ಷಣೆಯೋ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕಂತಂದ್ರೆ ಆ ಏನು ದಲಿತ ಯುವಕನನ್ನ ಬಡಿದಿರ್ತಕ್ಕಂಥ ವಿಡಿಯೋವನ್ನ ನೋಡಿದ್ರೆ, ನೋಡಿರ್ತಕ್ಕಂಥ ನಮ್ಮ ಮನಸ್ಸುಗಳು ವಿಲಿ ವಿಲಿ ಒದ್ದಾಡ್ತಾ ಇದ್ದಾವೆ. ಆದ್ರೆ ಪೊಲೀಸ್ ಇಲಾಖೆಗೆ ಆ ವಿಡಿಯೋ ನೋಡಿದ್ರು ಸಹ ಸುಮ್ಮನೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಅಂತಂದ್ರೆ ನಮಗೆ ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆಯ ಮೇಲೆ ಅನುಮಾನ ಅನಿಸ್ತಾ ಇದೆ.
ಸರ್, ತಮ್ಮ ನೇರ ಆರೋಪ ಯಾರು ಮಾಡ್ತೀರಿ?
ಇದರ ತನಿಖಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ DSP ಸಾಹೇಬರಾಗಿರ್ಬೋದು, CPI ಆಗಿರ್ಬೋದು, PSI ಆಗಿರ್ಬೋದು, ನೇರ ಹೊಣೆ ಅವರೇ ಹೊತ್ಕೊಳ್ಬೇಕು. ಇವತ್ತು ನಾನು ಮತ್ತು ನಮ್ಮ ಎಲ್ಲಾ ಸಂಘಟನೆ ಹಿರಿಯ ಮುಖಂಡರುಗಳು ಸರ್ಕಾರಿ ಮೂಡಲಗಿ ಆಸ್ಪತ್ರೆಯಲ್ಲಿ ಆರೋಗ್ಯ ಉಪಚಾರವನ್ನು ಪಡೆದಿರ್ತಕ್ಕಂಥ, ಏನು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ದಲಿತ ಯುವಕ ಪ್ರಜ್ವಲ್ ದೊಡ್ಡಣ್ಣವರವರನ್ನ ನೋಡಿ ಮಾತಾಡಿಸಿ ಬಂದಿದ್ದೀವಿ. ಬಟ್ ಅವನು ಮಾತಾಡುವ ಪರಿಸ್ಥಿತಿಯಲ್ಲೂ ಸಹ ಚಿಂತಾಜನಕವಾಗಿದ್ದಾನೆ. ನಾವು ಪೊಲೀಸ್ ಇಲಾಖೆಯ ಮೇಲೆ ಯಾಕೆ ನಮಗೆ ಅನುಮಾನ ಬರ್ತದೆ ಅಂತಂದ್ರ, ಆತ ಬಡದಂತ ವ್ಯಕ್ತಿ ಯಾವತ್ತು ಬಡದು ಬೆಳಗ್ಗೆ 1:30, 2 ಗಂಟೆ ಮಟನೂ ಯಾದವಾಡ ಗ್ರಾಮದಲ್ಲಿ ಅಡ್ಡಾಡ್ಯಾನ. ಅದನ್ನ ಮೊನ್ನೆ DSP ಸಾಹೇಬರು, ಮೊನ್ನೆ CPI, PSI ಅವರು ಆತನನ್ನ ಗುಂಡಾಗಳನ್ನ ಬಂಧಿಸುವಲ್ಲಿ ವಿಫಲರಾಗಿದ್ದಾರೆ. ಅದಕ್ಕಾಗಿ ಈ ಏನು ಆರೋಪವನ್ನ ಮೊನ್ನೆ DSP ಸಾಹೇಬರೇ ಹೊತ್ಕೊಳ್ಬೇಕು. ಯಾಕಂತಂದ್ರೆ ಅವ್ರ ವ್ಯಾಪ್ತಿಯಲ್ಲಿ ಬರುವಂತ ಏನು ಕುಲಗೂರು ಪೊಲೀಸ್ ಸ್ಟೇಷನ್ ಆಯೋ ಅವರ ಆಗಿರುವುದರಿಂದ ಅವ್ರ ಮೇಲೆ ನಮ್ಮ ಒಂದು ಈ ಏನು ಗಂಭೀರ ಆರೋಪ. ಯಾದವಾಡ ಗ್ರಾಮದಲ್ಲಿ ಒಬ್ಬ ಯುವಕನನ್ನ ಮನಸ್ಸಿಗೆ ಬಂದಂತೆ ಥಳಿಸ್ತಾರಂತಂದ್ರ, ಇದನ್ನ ನೋಡಿ ಪೊಲೀಸ್ ಇಲಾಖೆ ಕೈ ಕಟ್ಟಿ ಕುಂಡಿರ್ತೈತೆ ಅಂತಂದ್ರ, ಅದನ್ನ ನೋಡಿ ನಮ್ಮ ದಲಿತ ಸಂಘಟನೆಗಳು ಯಾವತ್ತೂ ಸುಮ್ಮನೆ ಕುಂಡಿರುವುದಿಲ್ಲ. ಇವತ್ತು ಪೊಲೀಸ್ ಇಲಾಖೆಯ ವಿರುದ್ಧ ಮುಂಬರುವ ದಿನಗಳಲ್ಲಿ 24 ಗಂಟೆಗಳಲ್ಲಿ ಕಿಡಿಗೇಡಿಗಳನ್ನ ಬಂಧಿಸದೇ ಹೋದ್ರ ಮಾನ್ಯ ಗೋಕಾಕ್ DSP ಸಾಹೇಬರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುಲಗೋಡ್ PSI ಆಗಿರ್ಬೋದು, CPI ಆಗಿರ್ಬೋದು, DSP ಸಾಹೇಬರ ಮೇಲೆ ನಮ್ಮದು ಆರೋಪ ಮಾಡಿ ಮೂಡಲಗಿ ಮತ್ತು ಗೋಕಾಕವನ್ನು ಬಂದ್ ಕರೆ ಕರಿತೀವಿ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟ.